ಹಾಯ್ ಗೆಳೆಯರೇ, ಗೆಳೆಯರದ ಭೂಮಿಪುತ್ರ second hand tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಅದ್ರ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋನ ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಗೆಳೆಯರದ ಫೈವ್ ಸೆವೆನ್ ಫೈವ್ ಐತಿ. ಹಾಗೆ ನಮ್ಮ U K H B tractor YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ಆಮೇಲೆ ವಿಡಿಯೋ ನೋಡ್ತಾ ನೋಡ್ತಾ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಆದಷ್ಟು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರದ Bhoomiputra five seven five D I second hand tractor ಅಷ್ಟ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ. ಪವರ್ ಸ್ಟೇರಿಂಗ್, ಆಯಿಲ್ ಬ್ರೇಕ್ ಬರ್ತೈತಿ ಮತ್ತು ಎಂಬತ್ತು ಪರ್ಸೆಂಟ್ ರಿಮೋಟ್ ಟೈರ್ ಅದಾವು. ಫಸ್ಟ್ ಓನರ್ ಗಾಡಿ ಐತಿ. ಹುಡ್ಡ ಬಂಪರ್, ಸೌಂಡ್ ಸಿಸ್ಟಮ್ ಹಾಕ್ಸಿಲ್ಲ, ಹುಡ್ಡ ಬಂಪರ್ಲ ಹೊಸ ಅದಾವು. ಈ ಲೊಕೇಶನ್ ರಾಮತೀರ್ಥ ನಗರ, ಗೋಕಾಕ್ ರೋಡ, ಬೆಳಗಾವಿ ಸಿಟಿ ಗಾಡಿ location. Exchange also available any tractor ಅಂತ ಹೇಳ್ಯಾರ. ಅಂದ್ರೆ ಈ ಟ್ಯಾಕ್ಟ್ರ್ ತೊಗೊಂಡ ನಿಮ್ಮ ಹತ್ರ ಇದ್ದ ಟ್ಯಾಕ್ಟ್ರ್ ಕೊಟ್ಟು ಹೆಚ್ಚು ಕಡಿಮೆ ಅಮೌಂಟ್ ಅದು ಕಟ್ಟಿ ಈ ಟ್ಯಾಕ್ಟ್ರ್ ಒಯ್ಬೋದು. ಬೇರೆ ಟ್ಯಾಕ್ಟ್ರ್ ಮಾತ್ರ ಕಂಡೀಷನ್ ಐತಿ, ಆಲ್ ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ಫಸ್ಟ್ ಓನರ್ ಗಾಡಿ ಐತಿ, ಎರಡು ಸಾವಿರದ ಹದಿನೇಳು ಮಾಡಲ Bhoomiputra Mahindra five seven five D I ಐತಿ. ಮತ್ತು ನಿಮ್ಮ ಹತ್ರ ಬಿ ಇಂಥವು second hand tractor, trailer, J C B, bike ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಫೋಟೋ ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಗೆಳೆಯರಿ, ಟ್ಯಾಕ್ಟ್ರ್ ಸ್ವಲ್ಪ ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗಬೇಡ್ರಿ, ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಗೆಳೆಯರಿ, ಟ್ಯಾಕ್ಟ್ರಕ್ಕೆ ಪವರ್ ಸ್ಟೀರಿಂಗ್, ಆಯಿಲ್ ಬ್ರೇಕ ಬರ್ತೈತಿ. ಹುಡ್ಡ ಬಂಪರ್ ಹೊಸದವು, ಸೌಂಡ್ ಸಿಸ್ಟಮ್ ಹಾಕ್ಸಿಲ್ಲ, ನೀವು ಹಾಕ್ಸ್ಕೋಬೋದು. ಫಸ್ಟ್ ಫಸ್ಟ್ ಓನರ್ ಗಾಡಿ ಐತಿ, ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ. ಮತ್ತು ಲೊಕೇಶನ್ ರಾಮತೀರ್ಥ ನಗರ, ಗೋಕಾಕ್ ರೋಡ, ಬೆಳಗಾವಿ ಸಿಟಿಯಾಗ ಈ ಟ್ಯಾಕ್ಟ್ರ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ತುಳೋರು ಅಲ್ಲಿ ಹೋಗಿ ನೋಡಬೇಕು. ಟ್ಯಾಕ್ಟ್ರ್ ಅಷ್ಟ ಮಾರಾಟಕ್ಕಿದೆ. ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೇ, ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಪ್ರೈಸ್ ಹೇಳ್ಯಾರ. ಎರಡು ಸಾವಿರದ ಹದಿನೇಳರ ಮಾಡಲ್ ಗಾಡಿಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಅಂತ ಹೇಳ್ಯಾರ ಪ್ರೈಜ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ, ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡಿರಿ. ಮತ್ತು ನಮ್ಮ ಭೂಮಿಪುತ್ರ ಮಹೀಂದ್ರದ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.